ಕರ್ನಾಟಕ ರಾಜ್ಯದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯವನ್ನು ನಡೆಸಲಿದೆ. ಇದು ಯಾಕೆ ಆಗಬೇಕು ಅಂತ ಹೇಳಿದ್ರೆ, 1995ರಲ್ಲಿ ಕರ್ನಾಟಕದಲ್ಲಿ ಅಂದಿನ ಸರ್ಕಾರ the Karnataka State Commission for Backward Classes Act 1995 ಅನ್ನು ಜಾರಿ ಮಾಡಿತ್ತು. ಇದರ ಪ್ರಕಾರ ಪ್ರತಿ 10 ವರ್ಷಕ್ಕೊಂದ್ಸಾರಿ ಹಿಂದುಳಿದ ವರ್ಗಗಳ ಮಾಹಿತಿಯನ್ನ ನಾವು ಸಮೀಕ್ಷೆ ಮಾಡಬೇಕು ಅಂತಿದೆ. ಈಗ 2015ರಲ್ಲಿ ಈ ಒಂದು ಆಯೋಗದ ಅಧ್ಯಕ್ಷರಾಗಿರುವಂತಹ ಕಾಂತರಾಜ್ ಅವರು ವರದಿಯನ್ನು ಸಲ್ಲಿಸಿದ್ರು. ಈಗ 10 ವರ್ಷ ಆಗಿದೆ. ಆದ್ರಿಂದ ಇವಾಗ ಈ ಸಮೀಕ್ಷೆಯನ್ನ ಮಾಡೋದು ಅತ್ಯಂತ ಮುಖ್ಯ ಕೆಲಸವಾಗಿರ್ತದೆ. ಇಲ್ಲಿ ಈ ಸಮೀಕ್ಷೆಯನ್ನ ಮಾಡೋದಕ್ಕೆ 400 ಕೋಟಿ ಖರ್ಚಾಗುತ್ತೆ ಅಂದ ತಕ್ಷಣ ಜನ ಅಥವಾ ಬಿಜೆಪಿಯವರು ಕೇಳ್ತಾ ಇದ್ರು ಯಾಕೆ ಅಂತ. ಇದು ಬಜೆಟಿನ 0.1%ನಷ್ಟು ಮಾತ್ರ ಖರ್ಚಾಗ್ತಾ ಇರುವಂಥದ್ದು. ಪ್ರತಿ 10 ವರ್ಷಗಳಿಗೆ ಒಂದು ಸಾರಿ ಹಿಂದುಳಿದ ವರ್ಗಗಳ ಸಮೀಕ್ಷೆಯನ್ನ ಮಾಡಿ ಆ ಮಾಹಿತಿಯನ್ನು ಕಲೆ ಹಾಕಿ ಅವರಿಗೆ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಡ್ಬೇಕಾಗುತ್ತೋ ಸಾಮಾಜಿಕ ನ್ಯಾಯದಡಿಯಲ್ಲಿ ಅದನ್ನು ಕೊಡಬೇಕಾಗತ್ತೆ. 2017ರಲ್ಲಿ Siddaramaiah ಸರ್ಕಾರವು 50,000 ಅಲೆಮಾರಿ ಜನಾಂಗದವರಿಗೆ ವಾಸಿಸುವವನೇ ಮನೆಯೊಡೆಯ ಅನ್ನೋ ಸ್ಕೀಮ್ ಅಡಿಯಲ್ಲಿ ಮನೆ ಕೊಟ್ಟಿತ್ತು. ಇದಕ್ಕೆ ಸಾಧ್ಯ ಆಗಿರೋದು ಆ ಸಮೀಕ್ಷೆಯಲ್ಲಿ ಬಂದಿರುವಂತಹ ಮಾಹಿತಿ. ಈ ಅಲೆಮಾರಿ ಜನಾಂಗದವರಿಗೆ ಮನೆಗಳು ಇಲ್ಲದಿರುವ ಕಾರಣ ಶಾಲೆ ಆಗಿರಲಿ, ಕಾಲೇಜ್ ಆಗಿರಲಿ, ಬ್ಯಾಂಕಿಂಗ್ ಆಗಿರಲಿ, ಎಲ್ಲದರಲ್ಲೂ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಮನೆ ಇಲ್ಲ, ಅಡ್ರೆಸ್ ಇಲ್ಲ. ಆದ್ರಿಂದ ಈ ವರ್ಷ ಕಲ್ಯಾಣ ಕರ್ನಾಟಕದಲ್ಲಿ 1,11,111 ಜನರಿಗೆ ಮನೆಯನ್ನ Siddaramaiah ಸರ್ಕಾರ ಪುನಃ ಕೊಟ್ಟಿದೆ. ಇಷ್ಟು ಮಾತ್ರ ಅಲ್ಲ, ಈಗ ಈ ವರ್ಷ ನಡೆಯುವಂಥ ಸಮೀಕ್ಷೆಯಲ್ಲಿ 1,75,000 ಜನ ಶಿಕ್ಷಕರು ಕೆಲಸ ಮಾಡಲಿದ್ದಾರೆ ಈ ಒಂದು ಸಮೀಕ್ಷೆಯ ಬಗ್ಗೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ 60 ಪ್ರಶ್ನೆಗಳನ್ನ ಅವರು ಕೇಳಿ ಆ ಒಂದು ಮಾಹಿತಿಯನ್ನ ಕಲೆ ಹಾಕಬೇಕಾಗತ್ತೆ. ಇಷ್ಟೆಲ್ಲ ಸಮೀಕ್ಷೆಗಳು ಆದ ನಂತರ 2 ಕೋಟಿ ಮನೆಗಳಿಗೆ ಜಿಯೋ ಟ್ಯಾಗಿಂಗ್ ಆಗುತ್ತೆ. ಜಿಯೋ ಟ್ಯಾಗಿಂಗ್ ಆದ ಮೇಲೆ ಅವರ ಆಧಾರ್ ಕಾರ್ಡ್ ಹಾಗೂ ವೋಟರ್ ಐಡಿಗಳು ಲಿಂಕ್ ಆಗ್ತವೆ. ಒಂದು ಸುಭದ್ರವಾಗಿರುವಂತಹ ರಾಜ್ಯ, ಸದೃಢವಾಗಿರುವಂತಹ ರಾಜ್ಯ, ಸುಭೀಕ್ಷೆಯಾಗಿರಬೇಕು ಅಂತಿದ್ರೆ ಅದಕ್ಕೆ ಸಾಮಾಜಿಕ ನ್ಯಾಯ ತುಂಬ ಮುಖ್ಯ ಆಗಿರ್ತದೆ. ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲರಿಗೂ ಸಮಾನ ಹಕ್ಕು ಕೊಡಬೇಕು ಅಂತ ಹೇಳಿದ್ರೆ ಇಂಥ ಸಮೀಕ್ಷೆಗಳು ಅತ್ಯಂತ ಮುಖ್ಯವಾಗಿರ್ತದೆ. Siddaramaiah ನವರು ಎರಡನೇ ಬಾರಿಗೆ ಈ ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯವನ್ನು ನಡೆಸಲಿದೆ. ಇದು ಯಾಕೆ ಆಗಬೇಕು ಅಂತ ಹೇಳಿದ್ರೆ, 1995ರಲ್ಲಿ ಕರ್ನಾಟಕದಲ್ಲಿ ಅಂದಿನ ಸರ್ಕಾರ the Karnataka State Commission for Backward Classes Act 1995 ಅನ್ನು ಜಾರಿ ಮಾಡಿತ್ತು. ಇದರ ಪ್ರಕಾರ ಪ್ರತಿ 10 ವರ್ಷಕ್ಕೊಂದ್ಸಾರಿ ಹಿಂದುಳಿದ ವರ್ಗಗಳ ಮಾಹಿತಿಯನ್ನ ನಾವು ಸಮೀಕ್ಷೆ ಮಾಡಬೇಕು ಅಂತಿದೆ. ಈಗ 2015ರಲ್ಲಿ ಈ ಒಂದು ಆಯೋಗದ ಅಧ್ಯಕ್ಷರಾಗಿರುವಂತಹ ಕಾಂತರಾಜ್ ಅವರು ವರದಿಯನ್ನು ಸಲ್ಲಿಸಿದ್ರು. ಈಗ 10 ವರ್ಷ ಆಗಿದೆ. ಆದ್ರಿಂದ ಇವಾಗ ಈ ಸಮೀಕ್ಷೆಯನ್ನ ಮಾಡೋದು ಅತ್ಯಂತ ಮುಖ್ಯ ಕೆಲಸವಾಗಿರುತ್ತದೆ. ಇಲ್ಲಿ ಈ ಸಮೀಕ್ಷೆಯನ್ನ ಮಾಡೋದಕ್ಕೆ 400 ಕೋಟಿ ಖರ್ಚಾಗುತ್ತೆ ಅಂದ ತಕ್ಷಣ ಜನ ಅಥವಾ ಬಿಜೆಪಿಯವರು ಕೇಳ್ತಾ ಇದ್ರು ಯಾಕೆ ಅಂತ. ಇದು ಬಜೆಟಿನ 0.1%ನಷ್ಟು ಮಾತ್ರ ಖರ್ಚಾಗ್ತಾ ಇರುವಂಥದ್ದು. ಪ್ರತಿ 10 ವರ್ಷಗಳಿಗೆ ಒಂದು ಸಾರಿ ಹಿಂದುಳಿದ ವರ್ಗಗಳ ಸಮೀಕ್ಷೆಯನ್ನ ಮಾಡಿ ಆ ಮಾಹಿತಿಯನ್ನು ಕಲೆ ಹಾಕಿ ಅವರಿಗೆ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಡ್ಬೇಕಾಗುತ್ತೋ ಸಾಮಾಜಿಕ ನ್ಯಾಯದಡಿಯಲ್ಲಿ ಅದನ್ನು ಕೊಡಬೇಕಾಗತ್ತೆ. 2017ರಲ್ಲಿ Siddaramaiah ಸರ್ಕಾರವು 50,000 ಅಲೆಮಾರಿ ಜನಾಂಗದವರಿಗೆ ವಾಸಿಸುವವನೇ ಮನೆಯೊಡೆಯ ಅನ್ನೋ ಸ್ಕೀಮ್ ಅಡಿಯಲ್ಲಿ ಮನೆ ಕೊಟ್ಟಿತ್ತು. ಇದಕ್ಕೆ ಸಾಧ್ಯ ಆಗಿರೋದು ಆ ಸಮೀಕ್ಷೆಯಲ್ಲಿ ಬಂದಿರುವಂತಹ ಮಾಹಿತಿ. ಈ ಅಲೆಮಾರಿ ಜನಾಂಗದವರಿಗೆ ಮನೆಗಳು ಇಲ್ಲದಿರುವ ಕಾರಣ ಶಾಲೆ ಆಗಿರಲಿ, ಕಾಲೇಜ್ ಆಗಿರಲಿ, ಬ್ಯಾಂಕಿಂಗ್ ಆಗಿರಲಿ, ಎಲ್ಲದರಲ್ಲೂ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಮನೆ ಇಲ್ಲ, ಅಡ್ರೆಸ್ ಇಲ್ಲ. ಆದ್ರಿಂದ ಈ ವರ್ಷ ಕಲ್ಯಾಣ ಕರ್ನಾಟಕದಲ್ಲಿ 1,11,111 ಜನರಿಗೆ ಮನೆಯನ್ನ Siddaramaiah ಸರ್ಕಾರ ಪುನಃ ಕೊಟ್ಟಿದೆ. ಇಷ್ಟು ಮಾತ್ರ ಅಲ್ಲ, ಈಗ ಈ ವರ್ಷ ನಡೆಯುವಂಥ ಸಮೀಕ್ಷೆಯಲ್ಲಿ 1,75,000 ಜನ ಶಿಕ್ಷಕರು ಕೆಲಸ ಮಾಡಲಿದ್ದಾರೆ ಈ ಒಂದು ಸಮೀಕ್ಷೆಯ ಬಗ್ಗೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ 60 ಪ್ರಶ್ನೆಗಳನ್ನ ಅವರು ಕೇಳಿ ಆ ಒಂದು ಮಾಹಿತಿಯನ್ನ ಕಲೆ ಹಾಕಬೇಕಾಗತ್ತೆ. ಇಷ್ಟೆಲ್ಲ ಸಮೀಕ್ಷೆಗಳು ಆದ ನಂತರ 2 ಕೋಟಿ ಮನೆಗಳಿಗೆ ಜಿಯೋ ಟ್ಯಾಗಿಂಗ್ ಆಗುತ್ತೆ. ಜಿಯೋ ಟ್ಯಾಗಿಂಗ್ ಆದ ಮೇಲೆ ಅವರ ಆಧಾರ್ ಕಾರ್ಡ್ ಹಾಗೂ ವೋಟರ್ ಐಡಿಗಳು ಲಿಂಕ್ ಆಗ್ತವೆ. ಒಂದು ಸುಭದ್ರವಾಗಿರುವಂತಹ ರಾಜ್ಯ, ಸದೃಢವಾಗಿರುವಂತಹ ರಾಜ್ಯ ಸುಭೀಕ್ಷೆಯಾಗಿರಬೇಕು ಅಂತಿದ್ರೆ ಅದಕ್ಕೆ ಸಾಮಾಜಿಕ ನ್ಯಾಯ ತುಂಬ ಮುಖ್ಯ ಆಗಿರ್ತದೆ. ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲರಿಗೂ ಸಮಾನ ಹಕ್ಕು ಕೊಡಬೇಕು ಅಂತ ಹೇಳಿದ್ರೆ ಇಂಥ ಸಮೀಕ್ಷೆಗಳು ಅತ್ಯಂತ ಮುಖ್ಯವಾಗಿರ್ತದೆ. Siddaramaiah ನವರು ಎರಡನೇ ಬಾರಿಗೆ ಈ ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.